ಭೂಮಿ ಪೂಜೆ ನಡೆಯುತ್ತೆ. ಅದಕ್ಕೆ ಬಂದಂಥವರೆಲ್ಲರೂ ತಮ್ಮ ಆಸನ ಸ್ವೀಕರಿಸಬೇಕು. ಇಲ್ಲಿ ಸೈಡಲ್ಲಿ ನಿಂತ್ಕೊಂಡು ದಯವಿಟ್ಟು ಆಸನ ಮೇಲೆ ಬರಬೇಕು ಮುಂದ್ಗಡೆ.
ಭಗವತೆ ಆವಾಜನ್ಮ ಸ್ವರೂಪಾಯ ಶಿವಭಾವ ಪ್ರದಾಯಿನೇ ನಮಃ. ಸದ್ಗುರುನಾಥಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಗುರುದೇವೋ ಮಹಾರವಂ ಭಕ್ತ್ಯಾಂ ದೇವತಾ ಹವಲಾಂಛನೋ ಘಂಟಾನಾದ ಶ್ರಾವಯಾಮಿ. ಘಂಟಾನಾದಂತೆ ಸರ್ವಕಂಟಕದೋಷ ನಿವಾರಣಾರ್ಥಂ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ವೇತಾವರ್ಹ ಕಲ್ಪೆ ವೈವ ಶುಭದಿತೋ ಶುಭ ನಕ್ಷತ್ರ ಶುಭ ಯೋಗೆ ಶುಭಯುತಃ ಸರ್ವ ವಿಘ್ನೇಶ್ವರ ಮಂಡಳಿ ಕುಟುಂಬ ವರ್ಗಸ್ಯ ಯದ್ದೋಷ ತದ್ದೋಷ ನಿವಾರಣಾರ್ಥಂ ತತಃ ಯಜ. ಹರ ಓಂ ನಮಃ ಶ್ರೀ ವಿಘ್ನೇಶ್ವರ ದೇವಾಯ ನಮಃ. ಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹಯಾಮಿ. ಓಂ ಸುವಃ ಗಣಪತಿಮಾವಾಹಯಾಮಿ. ಓಂ ಭೂರ್ಭುವಸ್ವಃ ಮಹಾಗಣಪತಿಮಾವಾಹಯಾಮಿ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕಾರಂ ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕಾರಂ ಕರೋಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭುವೆ ನಮಃ ಶಿವಾಯ ಕಲ್ಯಾಣಪತೆ ನಮಃ. ಕರ್ಪೂರ ನಿರ್ಮಿತಂ ದೀಪಂ ಸ್ವರ್ಣಪಾತ್ರೇಷು ನಿವೇದಿತಂ ರಥೋಪೇತೋ ನೈವೇದ್ಯಂ ಪ್ರತಿಗ್ರಹತ ಶ್ರೀ ವಿಘ್ನೇಶ್ವರಾಯ ನಮಃ. ನೈವೇದ್ಯಾಂತೆ ನಮಸ್ಕಾರಂ ಕರೋಮಿ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ದೇವಿ ನಾರಾಯಣಿ ಜಗನ್ಮಾತಾ ನಮಸ್ತುತೆ. ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಶ್ರೀ ವಿಘ್ನೇಶ್ವರ ಮಹಾರಾಜ ಮಂಗಲಂ ಶಂಕರಿ ಮನೋಹರ ಶಾಶ್ವತಾಯ ಮಂಗಲಂ ಶಂಕರಿ ಮನೋಹರ ಶಂಕರಾಯ ಮಂಗಲಂ ಶಂಕರಿ ಮನೋಹರ ಶಾಶ್ವತಾಯ ಮಂಗದಾನಂದ ಮಂಗಲಂ ಚಿದಾನಂದ ಮಂಗಲಂ ಶಂಕರಾಯ ಶಂಕರ ಶಂಕ ವೇಣು ಕೃಷ್ಣ ಮಂಗಲಂ ಸೀತಾರಾಮ ಮಂಗಲಂ ಶ್ರೀ ವೇಣು ಕೃಷ್ಣ ಮಂಗಲಂ ಶಂಕರ ಕರ್ಪೂರ ಕರ್ಪೂರದಾರುತಿ ಬೆಳಗುವೆ ಸಾಂಬಗೆ, ಕರ್ಪೂರದಾರುತಿ ಬೆಳಗುವೆ ಸಾಂಬಗೆ, ಸಾಂಬ ಸದಾ ಬೆಳಗುವೆನೋ ಕರ್ಪೂರ ಪುರದೊಳು ಮೆಳಗುವೆನೋ ಕರ್ಪೂರ ಬೆಳಗುವೆನೋ ಕರ್ಪೂರ. ಮಹಾದೇವ್ ಶ್ರೀ ವಿಘ್ನೇಶ್ವರ ಮಹಾರಾಜ ಕಿ, ಮಹಾಗೌರಿ ಮಾತಾ ಕಿ, ರಾಜ ಕಿ, ಜಗದ್ಗುರು ಪಂಚಾಚಾರ್ಯ.
ನಡಬರ್ಕ ಜರ ಕಟ್ಕೊಂಡಿರಲ್ಲ.
दुर्गे
ಯಾಕೆ ಸಿಟ್ಟು ಬರ್ಬೇಕು?
अनाथे अंबे भक्ताला गीता विसलवलाही. जय देवी जय देवी जय देवी जय देवी महिषासुरमर्दिनी सुरवर ईश्वर.
ತ್ರ್ಯಂಬಕೆ ದೇವಿ ಮಹಾಗೌರಿ ನಮಸ್ತುತೆ. ಶ್ರೀ ಮಹಾಭಗವತಿ ಗೌರಿಯೇ ನಮಃ. ಓಂ ನಮಃ ಭಗವತೆ ಕೈಲಾಸಾಚಲ ಕಂದರಾಲಯ ಕರಿಗೌರಿ ಉಮಾಶಂಕರಿ ಕೌಮಾರಿ ನಿಗಮೋ ಲಕ್ಷ್ಮೀ ಕ್ಷೀರ ಸಮುದ್ರ ರಾಜತನಯ ಶ್ರೀರಂಗಧಾಮೇಶ್ವರಿ ದಾಸಿ ಭೂತಾಂ ಸಮಸ್ತ ದೇವ ವನಿತಾಂ ಲೋಕೈಕ ದೀಪ ಗೌರಿ ಮಾತಾ ಕಿ ಜೈ, ಕಾಮಧೇನು ಮಾತಾ ಕಿ. ಅಣ್ಣ, ಇದು ಮೈ ಮೇಲೆ ಹಾಕ್ಬೇಕಲ್ಲ. ಸಹಸ್ರಪಾದೌ ಸ ಭೂಮಿಂ ವಿಶ್ವತೋ ಏತಾವಾನಸ್ಯ ಮಹಿಮಃ.
ಗೋಕುಂ.
ಯದನ್ನೇ ಪಶ್ಯದ್ಭೂಮಿತೋತ್ಪೂರ್ವಃ ಯತ್ಪುರುಷೇಣ ಹವಿಷ ದೇವಯಜ್ಞಮತನ್ವಜ್ಞೌ ಸಮವರ್ತತ. ಪಾದ್ಮ್ಯಾಗುಂ ಭೂಮಿರ್ದಿಶೋತ್ಕೃತಾತ್ ತಥಾ ಲೋಕಾಗುಂ ಅಕಲ್ಪಯನ್ನ ವೇದ ಮಹಾದೇವ ಸರ್ವಾಂತಸ್ಥಮಿರಾಪಃ ಸವ್ಯಾಪ್ಯಾಂತರಂ ಜ್ಯೋತಿರ್ದೀಪೋಯ ಪ್ರತಿಗ್ರಹತಾಂ ದೀಪಂ ದರ್ಶಯಾಮಿ ಚೈತಂ ನಮಾಮಿ ಕರ್ಪೂರ ದೀಪಂ ದರ್ಶಯಾಮಿ. ಓಂ ನಮಃ ಶಿವಾಭ್ಯಾಂ ನವ ಯೌವನಾಭ್ಯಾಂ ನಮೋ ವೃಷಕೇತನಾಭ್ಯಾಂ ನಮೋ ನಮಃ. ಶಿವಾ ಶಂಕರ ಪರಂ ನಾದ ತಸ್ಮೈ ಶ್ರೀ ಗುರವೇ ನಮಃ. ಅತ ಶ್ರೀ ಮಹಾಶಂಕುಸ್ಥಾಪನ ಪೂಜಾಂತೆ ಸ್ಥಾಪಯಾಮಿ ಪೂಜಾಧಾಮ. ಸುಜನರ ಕಾಯುವ ಭುಜಹರ ದೇವ, ಸುಜನರ ಕಾಯುವ ಭುಜಹರ ದೇವ, ನಿಜ ರೂಪ ತಾಳಿದಂತ ಮನೋಹರ ಭಾವ. ಕಲಿಮತ ಧೀರ ಜಲ ಪರಿಹಾರ ಸುಲಭಜಿ ಸಲಹುವ ಭಜಿಪೆ ಉದ್ಧಾರ. ಜಯ ಜಯ ಸೋಮ ಜಯ ಜಯ ಗುಣಧಾಮ. ಮಾಡುವ ಶೂರ ಪುರದ ಸಿದ್ಧಾರಾಮಗೆ ಶ್ರೀ ವಿಘ್ನೇಶ್ವರ ಮಹಾರಾಜ ಕಿ ಜೈ, ಬಸವೇಶ್ವರ ಮಹಾರಾಜ ಕಿ ಜೈ, ಶ್ರೀ ವಿಘ್ನೇಶ್ವರ ಮಹಾರಾಜ ಕಿ
ಸರ್, ಸರ್, ಕೈ ಹಿಡಿ ಸರ್, ಅಷ್ಟೇ.
ಗಣಪತಿಗೆ ಜರ ಬುಟ್ಟಿ ತಗೊಂಡು ಹಂಗೆ.
ಒಂದ್ ಸೆಕೆಂಡ್.
ವಿಶ್ವದ ಸೋಮ ವೃಷ್ಟಿಯಂ ಭವ ವಾಜಸ್ಯ ಸಂಗದೆ. ಓಂ ನಮಃ ಓಂ ಪಯ ವೃಕ್ಷ್ಯಾಂ ಪಯ ಔಷಧಿಶೋ ಪಯೋಧಾಂತರಿಕ್ಷತೆ ಪಯೋಧಾ ಪ್ರಸುದಾಂತಮ್ಯಹಂ. ವಿಶ್ವದ ಸೋಮ ವೃಷ್ಟಿಯಂ ಭವ ವಾಜಸ್ಯ ಸಂಗದೆ ಕ್ಷೀರದಧ್ನ ಸ್ನಾಪಯಾಮಿ. ಓಂ ಶ್ರೀ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೈತಂ ನಮಾಮಿ. ಕರ್ಪೂರದೀಪಂ ದರ್ಶಯಾಮಿ. ಸಾಂಬಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್ ಶ್ರೀ ವಿಘ್ನೇಶ್ವರ ಮಹಾರಾಜ.
ಸ್ವಾಗತ ಕೂಡ. ಈ ಹಿಂದೂ ಮಹಾಗಣಪತಿ ಸಮಿತಿ ಕುರಿತು ಸುಮಂಗಲ ಚಕ್ರವರ್ತಿ ಅಕ್ಕರು ಒಂದೆರಡು ಮಾತಾಡ್ಬೇಕಂತ ವಿನಂತಿ.
ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಇವತ್ತು ಭೂಮಿ ಪೂಜೆಯಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಇದು ಸತತವಾಗಿ ನಾವು 3 ವರ್ಷ ಮಾಡಿದ್ದೀವಿ. ಇದು 4ನೇ ವರ್ಷದ ಭೂಮಿ ಪೂಜೆಯನ್ನ ನಾವು ಮಾಡಿದ್ದೀವಿ. ನಾವು ಅಂತ ಹೇಳಿದ್ರೆ ನಾವೆಲ್ಲ ಹಿಂದೂಗಳು ಎಲ್ಲ ಒಟ್ಟಾಗಿ ಸೇರಿ ಹಿಂದೂ ಮಹಾಗಣಪತಿಯ ಒಂದು ಸ್ಥಾಪನೆ ಮತ್ತೆ ಪ್ರತಿ ವರ್ಷ 21 ದಿನಗಳವರೆಗೆ ವಿಜೃಂಭಿಸುವ ಇಡೀ ಕಲಬುರಗಿ ನಗರದಲ್ಲಿ ಪ್ರತಿ ಓಣಿ ಓಣಿಯಲ್ಲಿ ಕೂಡ ಹಿಂದೂ ಮಹಾಗಣಪತಿ ಅನ್ನುವ ಒಂದು ಸಂದೇಶವನ್ನ, ಹಿಂದೂ ಮಹಾಗಣಪತಿಯ ದರ್ಶನವನ್ನ ಲಕ್ಷಾನುಗಟ್ಟಲೆ ಜನರು ಪಡ್ಕೊಂಡಿದ್ದಾರೆ. ಇದೀಗ ಇಂಥ ಒಂದು ಮಹಾಗಣಪತಿಯ ಒಂದು ಕಾರ್ಯಕ್ಕೆ ಸತತವಾಗಿ ನಾವೆಲ್ಲರೂ ಈ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಅದಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಇವತ್ತಿನ ಪೂಜೆಗೆ ಸಾನ್ನಿಧ್ಯ ವಹಿಸಿದಂಥ ಸ್ವಾಮೀಜಿಗಳಿಗೆ, ಗುರುಗಳಿಗೆ ವಂದಿಸುತ್ತಾ, ಹಾಗೆ ಸಮಿತಿಯ ಎಲ್ಲ ಸದಸ್ಯರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ, ವೇದಿಕೆ ಮುಂದ್ಗಡೆ ಕೂರ್ತಿರ್ತಕ್ಕಂಥ ಎಲ್ಲ ಸಹೋದರ ಮತ್ತು ಸಹೋದರಿಯರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ, ಎಲ್ರಿಗೂ ಇವತ್ತಿನ ಶುಭಾಶಯಗಳನ್ನ ಕೋರ್ತಾ, ಈ ವಿಘ್ನೇಶ್ವರನ ಮೊಟ್ಟ ಮೊದಲನೇದಾಗಿ ನಾವು ವಿಘ್ನೇಶ್ವರನನ್ನ, ಗಣಪತಿಯನ್ನ ಪ್ರತಿ ಮನೆ ಮನೆಯಿಂದ ಪ್ರತಿ ಓಣಿಗೆ ಕೂಡ ಬಂದ್ ಈ ಬರುವಂತೆ ಮಾಡಿದಂಥ ಬಾಲಗಂಗಾಧರ ತಿಲಕರನ್ನ ನಾವು ಮೊಟ್ಟ ಮೊದಲನೇದಾಗಿ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅದು 1983 84ನೇ ಇಸ್ವಿನಲ್ಲಿ ಬಾಲಗಂಗಾಧರ ತಿಲಕರು ಇದನ್ನ ಮನೆಯಿಂದ ಗಣಪತಿಗೆ ಒಂದು ಓಣಿಗೆ ಕರೆತಂದು ಸಾಮಾಜಿಕ ಸಾಮರಸ್ಯವನ್ನ ಮಾಡ್ತಕ್ಕಂಥದ್ದು ಇಡೀ ದೇಶದ ಜನರಲ್ಲಿ ಆಗಿನ ಪರಿಸ್ಥಿತಿಯಲ್ಲಿ, ಆಗಿನ ಸ್ಥಿತಿಯಲ್ಲಿ ಸುಮಾರು 92ನೇ ಇಸ್ವಿಯಲ್ಲಿ, 1892ನೇ ಇಸ್ವಿಯಲ್ಲಿ ಒಂದು ವಸಾಹತುಶಾಹಿ ಆಗ್ಲಿ ಅಥವಾ ಒಂದು ದಂಗೆಯ ಇದನ್ನಾಗ್ಲಿ ಅದನ್ನೆಲ್ಲ ನಮ್ಮ ಜನ ಎಲ್ಲ ಚದುರಿ ಹೋಗಿದ್ರು. ಅಂದ್ರೆ ಯಾವುದೇ ಒಂದು ಜಾತಿ, ಮತ, ಪಂಥ, ಭೇದ ಹೀಗೆ ಏನೇನೋ ಆಗ್ಬಿಟ್ಟು ಅಲ್ಲಿ ಒಡಕನ್ನ ಮೂಡಿದಂಥ ಆ ಒಂದು ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕರು ನಮ್ಮೆಲ್ಲರನ್ನ ಒಂದುಗೂಡಿಸ್ತಕ್ಕಂಥ, ಸಮಾಜದಲ್ಲಿ ಸಾಮರಸ್ಯತೆಯನ್ನ ತರತಕ್ಕಂಥ ಒಂದು ಕಾರ್ಯವನ್ನ ಮಾಡ್ಲಿಕ್ಕೆ ಅವರು ಈ ಒಂದು ಗಣಪತಿಯನ್ನ ಸಾರ್ವಜನಿಕವಾಗಿ ಎಲ್ಲರೂ ಪೂಜೆ ಮಾಡಬೇಕು, ಅದರಲ್ಲಿ ಎಲ್ಲ ಸಮಾಜದವರು ಕೂಡ ಒಂದಾಗ್ಬೇಕು, ಅಲ್ಲಿ ಬಂದು ಧಾರ್ಮಿಕ ಕಾರ್ಯ ನಡಿಬೇಕು. ಆ ಕಾರ್ಯದಲ್ಲಿ ಬರೀ ಈಗೆಲ್ಲ ನಾವು ನೋಡ್ತಾ ಇರೋದು ಏನಂತ ಹೇಳಿದ್ರೆ, ಗಣಪತಿಯನ್ನ ಕೂಡಿಸ್ತೀವಿ, ಯಾವ್ದೋ ಒಂದು ವೆಸ್ಟರ್ನ್ ಸಂಗೀತ ಹಾಕ್ತಿವಿ, ಅಲ್ಲಿ ಯಾವ್ದೋ ಒಂದು ವೆಸ್ಟರ್ನ್ ಇದ್ರದ್ದು ಎಂತೆಂತೋ ಬಟ್ಟೆಗಳನ್ನ ಹಾಕೊಂಡು ನೃತ್ಯ ಮಾಡ್ತಕ್ಕಂಥದ್ದು. ಅದಕ್ಕೆ ತಂದಿಲ್ಲ ಬಾಲಗಂಗಾಧರ ತಿಲಕರು. ನಾವು ಸಾರ್ವಜನಿಕವಾಗಿ ಗಣಪತಿಯನ್ನ ಯಾಕೆ ಪೂಜೆ ಮಾಡ್ಬೇಕು ಅಂದ್ರೆ ಅದಕ್ಕೆ ಉದ್ದೇಶ ಏನಿತ್ತು? ಅವರ ಉದ್ದೇಶ ಏನಿತ್ತು? ಸಮಾಜದಲ್ಲಿ ಸಾಮರಸ್ಯತೆಯನ್ನ ತರಬೇಕು, ಎಲ್ರಿಗೆ ಒಗ್ಗಟ್ಟುಗೂಡ್ಬೇಕು ಮತ್ತು ಜನರಲ್ಲಿ ರಾಷ್ಟ್ರೀಯತೆಯನ್ನ ಬೆಳೆಸ್ಬೇಕು, ದೇಶದ ಭಕ್ತಿಯನ್ನ ಅವರಲ್ಲಿ ಹುರಿದುಂಬಿಸ್ಬೇಕು. ಅಂತಹ ಕಾರ್ಯ ಆಗ್ಬೇಕು, ಆ ಚಟುವಟಿಕೆ ನಡಿಬೇಕು, ಅಂತ ಚಿಂತನೆಗಳ ನಡಿಬೇಕು. ದಯವಿಟ್ಟು ಈ ಒಂದು ಮಹಾಗಣಪತಿಯ ಉದ್ದೇಶವೇ ಅದಾಗಿದೆ. ಆದ್ರಿಂದ ಪ್ರತಿ ವರ್ಷ ನಾವು ಇದನ್ನು ಮಾಡ್ತಾ ಬಂದಿದ್ದೀವಿ. ಹಾಗೆ ಬಾಲಗಂಗಾಧರ ತಿಲಕರು ಆ ನಡೆಸಿಕೊಟ್ಟಂತ ದಾರಿಯಲ್ಲಿ ನಾವೆಲ್ಲರೂ ಇನ್ನು ಮುಂದೆ ನಡೀತಾ ಹೋಗೋಣ. ಆ ಒಂದು ಸಾಮರಸ್ಯ ವೇದಿಕೆ ಆಗ್ಲಿ, ಮತ್ತೆ ದೇಶದ ಒಂದು ಒಳಿತಿಗಾಗಿ ಎಲ್ಲರ ಏಕತೆಯನ್ನ ಉಂಟು ಮಾಡ್ತಕ್ಕಂತ ಒಂದು ಕಾರ್ಯ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಇದು ಸ್ವದೇಶ ಮತ್ತು ಸಾಮ್ರಾಜ್ಯ. ಅವ್ರು ಹೇಳಿದ್ರು ಬಾಲಗಂಗಾಧರ ತಿಲಕರು, ಸ್ವರಾಜ್ಯವೇ ನಮ್ಮ ಹಕ್ಕು ಅಂತ. ಅದಕ್ಕೆ ಸ್ವರಾಜ್ಯ ಅನ್ಲಿಕ್ಕೆ ನಾವು ಸ್ವದೇಶ, ನಮ್ಮನ್ನ ನಾವು ಪ್ರೀತಿಸ್ಕೊಳ್ಳೋದು, ಅದರ ಜೊತೆ ಜೊತೆಗೆ ದೇಶವನ್ನ ಕೂಡ ಪ್ರೀತಿಸ್ತಕ್ಕಂಥದ್ದು. ದೇಶ ಅಂದಾಗ ದೇಶದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ನನ್ನವರು ಅನ್ನೋ ಭಾವನೆ ಎಲ್ರಿಗೂ ಬರಬೇಕು. ಎಲ್ಲವನ್ನ ಬಿಟ್ಟು ಎಲ್ಲರೂ ಒಂದಾಗೋಣ ಅಂತ ಅನ್ನುವ ರೀತಿಯಲ್ಲಿ ಇದನ್ನ ಪ್ರಾರಂಭ ಮಾಡಿದಂಥದ್ದು. ನಾವು ಕಲಬುರಗಿ ನಗರದಲ್ಲಿ ಇದನ್ನ ಪ್ರಾರಂಭ ಮಾಡಿದ್ವಿ. ಇದರಲ್ಲಿ ಮೊಟ್ಟ ಮೊದಲನೇದಾಗಿ 2022ರಲ್ಲಿ, ಕಳೆದ 3 ವರ್ಷಗಳ ಹಿಂದೆ ನಾವು ಮೊದಲನೇ ವರ್ಷ ಇಲ್ಲಿ ಬಹಳ ಅಂದ್ರೆ ಅವತ್ ಅವ್ರೇನು ಉದ್ದೇಶ ಇಟ್ಕೊಂಡಿದ್ರು ಅದನ್ನೇ ನಾವು ಉದ್ದೇಶ ಏನ್ ಮಾಡಿದ್ವಿ ಅವತ್ತ ಮೊದಲನೇ ವರ್ಷ ಅಂತ ಹೇಳಿದ್ರಾಗ, ಅವಾಗ ಪರಿಸರ ಸ್ನೇಹಿ ಗಣಪತಿಯನ್ನ ನಾವು ಸ್ಥಾಪನೆ ಮಾಡಿದ್ದು. ಯಾಕಂದ್ರೆ ಎಲ್ಲಾ ಕಡೆನೂ ಪರಿಸರವನ್ನ ಹಾಳು ಮಾಡ್ತಕ್ಕಂತ ಒಂದು ವ್ಯವಸ್ಥೆ ನಡೆದು ಹೋಗ್ಬಿಟ್ಟಿತ್ತು. ಎಲ್ಲಾ ಕಡೆನೂ ನೋಡಿದ್ರೆ ಅದು ಬಣ್ಣದಿಂದ ಆಗ್ಲಿ ಅಥವಾ ಬೇರೆ ಕೆಮಿಕಲ್ಗಳನ್ನ ಇದು ಮಾಡಿ ಎಲ್ಲಾರು ಆ ರೀತಿಯಾಗಿ ಮಾಡ್ತಾ ಇದ್ರು. ಅದ್ರ ಮೊಟ್ಟ ಮೊದಲನೇದಾಗಿ ನಾವು ಇಲ್ಲಿ ಪ್ರಾರಂಭ ಮಾಡಿದ್ದು ಪರಿಸರ ಸ್ನೇಹಿ ಗಣಪತಿಯನ್ನ. ಹಾಗೆ ಮೊದಲನೇ ವರ್ಷದಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದ್ವಿ. ಆ ಕಾರ್ಯಕ್ರಮಗಳಿಗೆ ಹೇಗಿತ್ತು ಅಂತ ಹೇಳಿದಾಗ, ಆ ಕಾರ್ಯಕ್ರಮಗಳಲ್ಲಿ ಸಮಾಜವನ್ನ ಬೆಸೆತಕ್ಕಂಥದ್ದು, ಎಲ್ಲಾ ಸಮಾಜದವರನ್ನ ಒಂದುಗೂಡಿಸಿ ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥದ್ದು, ಮತ್ತೆ ಚಿಂತನೆಗಳನ್ನ ಪ್ರತಿ ವರ್ಷ ಒಂದೊಂದು ಚಿಂತನೆಗಳನ್ನ ನಾವು ಇದರಲ್ಲಿ ಇಟ್ಕೊಂಡಿದ್ವಿ. ದೇಶದ ಹಿತಕ್ಕಾಗಿ, ದೇಶದ ಒಳಿತಿಗಾಗಿ ನಾವೆಲ್ಲರೂ ಒಂದಾಗ್ತಕ್ಕಂಥ ವಿಚಾರ ಮಾಡ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಮೊದಲನೇ ವರ್ಷ ನಾವು ವೀರ ಸಾವರ್ಕರ್ ಅವರ ಒಂದು ಚಿಂತನೆಯನ್ನು ಇಟ್ಕೊಂಡು ನಾವು ಇಲ್ಲಿ ಪ್ರಾರಂಭ ಮಾಡಿದ್ವಿ. ಯಾಕೆ ಅಂತ ಹೇಳಿದಾಗ, ಯಾಕೆ ಆ ವರ್ಷ ನಾವು ಇಟ್ಕೊಂಡಿದ್ವಿ ಅಂತ ಹೇಳಿದಾಗ, ಆ ವರ್ಷದಲ್ಲಿ ಏನಾಗಿತ್ತು, ಈ ಕಳೆದ 3 ವರ್ಷಗಳ ಹಿಂದೆ ಆವಾಗ ಏನಾಗಿತ್ತು, ವೀರ ಸಾವರ್ಕರ್ ಅಂತ ಹೇಳಿದ್ರೆ ಅವರೊಬ್ಬ ದೇಶದ್ರೋಹಿ, ಅವರಂತವರು ಇಲ್ಲಿ ದೇಶದಲ್ಲಿ ಇರಬಾರ್ದಾಗಿತ್ತು, ಅದಕ್ಕೆ ಅವರಿಗೆ ಅಂತ ಒಂದು ಕಠಿಣ ಶಿಕ್ಷೆ ಆಯ್ತು. ಅವರು ನಾನಾ ಇಂಥ ಚಟುವಟಿಕೆಗಳನ್ನ ಮಾಡಿದ್ದಾರೆ, ಅವರು ದೇಶದ್ರೋಹಿಗಳು ಅನ್ನೋ ಒಂದು ಬಿಂಬಿಸ್ತಕ್ಕಂಥ ಒಂದು ಕಾರ್ಯ ಅಲ್ಲಿ ನಡೆದಿತ್ತು. ಆದ್ರೆ ನಮ್ಮೆಲ್ಲರಿಗೂ ಗೊತ್ತಾಗ್ಬೇಕಾಗಿದ್ದೇನು, ಯುವ ಜನತೆಗೆ, ಈಗಿನ ಜನರಿಗೆ ಗೊತ್ತಾಗ್ಬೇಕಾಗಿದ್ದು ಏನು ಅಂತ ಹೇಳಿದಾಗ, ಸಾವರ್ಕರ್ ಅಂದ್ರೆ ಯಾರು, ಅವರು ಎಷ್ಟು ತಮ್ಮ ಜೀವನವನ್ನ ಈ ದೇಶಕ್ಕಾಗಿ, ಸಾಮ್ರಾಜ್ಯಕ್ಕಾಗಿ, ಒಂದು ಭಾರತೀಯತೆಯನ್ನ ಉಳಿಸೋಗೋಸ್ಕರ ಬ್ರಿಟಿಷರ ವಿರುದ್ಧ ಹೋರಾಡ್ತಕ್ಕಂಥದ್ದು, ನಮ್ಮ ದೇಶದವರು ಕೂಡ ನಮ್ಮ ಹೋರಾಟವನ್ನ ನಾವು ಅದನ್ನ ಯಾವ ರೀತಿಯಾಗಿ ನಾವು ಮಾಡಬೇಕು, ಅವ್ರ ಜನರನ್ನ ನಮ್ಮೊಂದಿಗೆ ಯಾವ ರೀತಿಯಾಗಿ ಒಂದುಗೂಡಿಸ್ಬೇಕು ಅಂತ ಅನ್ನತಕ್ಕಂಥ ಒಂದು ಕಾರ್ಯವನ್ನ ಅವರು ಮಾಡಿದ್ರು. ಜೈಲಿನಲ್ಲಿ ಇದ್ಕೊಂಡು ಮಾಡಿದ್ರು, ಬರವಣಿಗೆ ಮೂಲಕ ಮಾಡಿದ್ರು, ತಮ್ಮ ಒಂದು ಜೀವನವನ್ನು ಕೂಡ ಆ ರೀತಿಯಾಗಿ ಶ್ರಮಿಸಿ ದೇಶಕ್ಕಾಗಿ ಆ ಸೇವೆಯನ್ನು ಮಾಡಿದಂಥ ವೀರ ಸಾವರ್ಕರ್ ಅವರನ್ನ ನೆನಪಿಗೋಸ್ಕರ ಅವರ ಒಂದು ಸಂದೇಶವನ್ನ ಎಲ್ರಿಗೂ ತಿಳಿಸ್ತಕ್ಕಂಥ, ಅಂದ್ರೆ ದೇಶದಲ್ಲಿ ಏನೇನು ಅದನ್ನ ವಿರುದ್ಧವಾಗಿ ಹೇಳ್ತಕ್ಕಂಥದ್ದಿದೆ, ಸತ್ಯವನ್ನ ಹೇಳ್ತಕ್ಕಂಥ ಒಂದು ಕೆಲಸ ನಮ್ಮ ಮಹಾಗಣಪತಿಯ ಈ ಒಂದು ವೇದಿಕೆಯಲ್ಲಿ ಅದನ್ನ ಮಾಡುವ ಉದ್ದೇಶನೇ ಅದಾಗಿತ್ತು. ಎರಡನೇ ವರ್ಷ ನಾವು ಎರಡನೇ ವರ್ಷ ಇಲ್ಲೇ ಒಂದು ಕೋಟೆಯ ರೀತಿಯಲ್ಲಿ ಶಿವಾಜಿಯವರ ಪಟ್ಟಾಭಿಷೇಕದ ಒಂದು ಸವಿ ನೆನಪಿಗಾಗಿ ನಾವು ಕೋಟೆಯನ್ನ ನಿರ್ಮಾಣ ನೋಡಿದ ತಕ್ಷಣ ನಮ್ಗೇನ್ ಅನಿಸ್ಬಿಡ್ತಿತ್ತು, ಶಿವಾಜಿಯ ಆ ಒಂದು ಇದರಲ್ಲಿ ನಾವು ಕೋಟೆಯಲ್ಲಿ ಹೋಗಿ ನಿಂತಿದ್ವಿ ಅನ್ನೋ ಭಾಸ ನಮಗಾಯ್ತು. ಮೊದಲನೇ ವರ್ಷ ಅಷ್ಟು ಸಂಖ್ಯೆ ಇರಲಿಲ್ಲ, ಆದ್ರೂ ಕೂಡ ನಾವು ಪ್ರಯತ್ನವನ್ನ ಮಾಡಿದ್ವಿ. ಮೊದಲನೇ ವರ್ಷದಿಂದನೇ ಭಜನೆ ಕಾರ್ಯಕ್ರಮ, ಎರಡನೇ ವರ್ಷ ಇನ್ನೂ ಭಜನೆ ಕಾರ್ಯಕ್ರಮ ಇನ್ನೂ ಹೆಚ್ಚಾಯ್ತು. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಯ್ತು. ಸತತವಾಗಿ ಈ 3 ವರ್ಷ, ಈ ವರ್ಷ ಅಂತೂ ಗಣಪತಿ ಇನ್ನೂ ಸ್ಥಾಪನೆ ಮಾಡ್ಲಿಕ್ಕೆ ಇನ್ನೂ 1 ತಿಂಗಳಿಗಿದೆ. ಆಗ್ಲೇ ನಾವು 2 ತಿಂಗಳ ಹಿಂದೆನೆ ಎಲ್ಲರೂ ನಮ್ಗೆ ಕೇಳ್ತಾ ಇರೋದು, ಈ ವರ್ಷ ಗಣಪತಿಯಲ್ಲಿ ನೀವು ಏನು ಇದನ್ನ ಇಟ್ಕೊಂಡಿದ್ದೀರಿ, ಹೋದ ವರ್ಷ ನಾವು ಅಯೋಧ್ಯೆ ರಾಮ ಮಂದಿರಕ್ಕೆ ನಮ್ಗೆ ಹೋಗ್ಲಿಕ್ಕಾಗ್ಲಿಲ್ಲ, ಆದ್ರೆ ನಿಮ್ಮ ಮಹಾಗಣಪತಿಯಲ್ಲಿ ಬಂದು ನಾವು ಅಯೋಧ್ಯೆಯನ್ನೇ ನೋಡ್ಬಿಟ್ವಿ ಅಂತ ಬಹಳ ನಮ್ಮ ಕಲಬುರಗಿ ಜನ ಸಂತೋಷ ಪಟ್ಕೊಂಡ್ರು. ಅದೇ ರೀತಿಯಾಗಿ ಈ ವರ್ಷ ನಾವು ಈ ಒಂದು ಸ್ಥಳದಲ್ಲಿ ಯಾರು ನಾವು ತಿರುಪತಿಗೆ ಬಹಳಷ್ಟು ಸಲ ಹೋಗಿ ಬಂದಿದ್ದೀವಿ, ಆದ್ರೆ ಇನ್ನೂ ತಿರುಪತಿಯನ್ನ ನೋಡ್ಬೇಕಂತನ್ನೋರು ಇಲ್ಲೇ ನಾವು ತಿರುಪತಿಯ ದರ್ಶನ ಆಗ್ಬೇಕು ಅಂತ ಅನ್ನೋ ರೀತಿನಲ್ಲಿ ಇವತ್ತಿಂದ ಪ್ರಾರಂಭ ಆಗುತ್ತದೆ. ಈ ಒಂದು ವೇದಿಕೆ ಅಥವಾ ಮತ್ತು ಕಟ್ಟಡ ಗಣಪತಿಯ ದರ್ಶನಕ್ಕೆ ಬರಬೇಕು ಅಂತ ಹೇಳಿದ್ರೆ ತಿರುಪತಿ ತಿಮ್ಮಪ್ಪನ ಒಂದು ಇದಕ್ಕೆ ನಾವು ಸಾನ್ನಿಧ್ಯಕ್ಕೆ ಬಂದಿದ್ದೀವಿ ಅನ್ನೋ ರೀತಿಯಲ್ಲಿ ಒಂದು ಭವ್ಯ ಒಂದು ಇದನ್ನ ನಿರ್ಮಾಣ ಆಗ್ತದೆ. ಆ ಒಂದು ಇದರಿಂದ ನಾವು ಗಣಪತಿಯ ದರ್ಶನವನ್ನ ಮಾಡ್ಕೋಣ. ಹಾಗೆ ಒಂದೊಂದು ವರ್ಷ ಒಬ್ಬೊಬ್ಬರ ಅತಿಥಿಗಳನ್ನ ಕರೆಸಿದ್ವಿ. ವಿಷಯನೂ ಹಾಗೇನೇ ಇತ್ತು. ಮೊದಲನೇ ವರ್ಷ ಸಾವರ್ಕರ್ದಾಯ್ತು, ಎರಡನೇ ವರ್ಷ ತುರ್ತು ಪರಿಸ್ಥಿತಿಯ ಒಂದು ಸಂದರ್ಭ ಹೇಗಿತ್ತು ಅಂತ ಅನ್ನೋದನ್ನ ವಿವರಣೆ ಮಾಡಿ, ಯಾಕೆ ತುರ್ತು ಪರಿಸ್ಥಿತಿಯಲ್ಲಿ ಏನೇನಾಯ್ತು, ರಜಾಕಾರರ ಒಂದು ಹಾವಳಿ ಆಗ್ಲಿ, ನಮ್ಮವರ ಮೇಲೆ ಆದಕ್ಕಂಥ ದಬ್ಬಾಳಿಕೆಯನ್ನಾಗ್ಲಿ, ನಾವು ಎಷ್ಟು ನೋವನ್ನ ಅನುಭವಿಸಿದ್ದೀರಿ ಅನ್ನುವ ಒಂದು ತುರ್ತು ಪರಿಸ್ಥಿತಿಯ ಸಂದರ್ಭವನ್ನ ಅದನ್ನ ಎಲ್ಲರ ಜನರಿಗೆ ತಿಳಿಪಡಿಸ್ತಕ್ಕಂಥ ಒಂದು ಕಾರ್ಯ ಆಗಿತ್ತು. ಕಳೆದ ವರ್ಷ ವಿಶ್ವಗುರು, ನಾವೆಲ್ಲ ಏನ್ ತಿಳ್ಕೊಂಡ್ವಿ, ನಮ್ದೇನ್ ಆಗಿಲ್ಲ ಅಂತ ಅನ್ನೋ ತರ, ನಮ್ಗೆ ಏನಿದ್ರು ಕೂಡ ನಮ್ಗೆ ಇಲ್ಲ ಅನ್ನುವಷ್ಟು ನಮ್ಮ ಔಟ ಇದಕ್ಕೆ ಬಂದ್ಬಿಟ್ಟಿದ್ವಿ, ನಮ್ಮ ಮನಸ್ಸು ಆ ರೀತಿ ಆಗಿತ್ತು. ಅದನ್ನ ಹೊಡೆದೋಡಿಸೋ ಸಲುವಾಗಿ ಕಳೆದ ವರ್ಷ ವಿಶ್ವಗುರು ಭಾರತ ಅನ್ನೋ ವಿಷಯವನ್ನ ಅದನ್ನೆಲ್ಲರಿಗೂ ತಿಳಿಪಡಿಸ್ತಕ್ಕಂಥದ್ದಾಯ್ತು. ಹಾರಿಕಾ ಮಂಜುನಾಥ್ ಅವರು ಬಂದಿದ್ರು. ಮತ್ತೆ ನಮ್ಮೆಲ್ಲರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ, ದೇಶ ಅಭಿಮಾನವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ಲಿಕ್ಕೆ, ಮತ್ತೆ ನಮ್ಮೆಲ್ಲರಿಗೂ ನಮ್ಮ ಹಿಂದುತ್ವವನ್ನ ಬಡಿದೆಬ್ಬಿಸ್ಲಿಕ್ಕೆ ಮಾಧವಿಲತಾ ಅವರು ಕೂಡ ಕಳೆದ ವರ್ಷ ಬಂದಿದ್ರು. ಈ ವರ್ಷವೂ ಕೂಡ ಅನೇಕರ ಒಂದು ಸಂಪರ್ಕ ಒಂದು ನಮ್ಮ ಈ ಒಂದು ವೇದಿಕೆಯಲ್ಲಿ ಆಗ್ತದೆ. ಎಲ್ಲರೂ ಅವರ ವಿಷಯಗಳನ್ನ ಮತ್ತೆ ತಿಳ್ಕೊಂಡು ನಾವೆಲ್ಲರೂ ಒಟ್ಟಾಗಿರೋಣ, ಒಂದಾಗಿರೋಣ. ಹಾಗೆ ಈ ವರ್ಷ ಕೂಡ ಅನೇಕರು ಬಂದು ಇಲ್ಲಿ ತಮ್ಮ ವಿಚಾರಧಾರೆಯನ್ನು ಹೇಳೋರು ಇದ್ದಾರೆ. ಸೂಲಿಬೆಲೆ ಚಕ್ರವರ್ತಿ ಅವರಾಗಿರ್ಬೋದು, ಶ್ರೀಕಾಂತ್ ಶೆಟ್ಟಿ ಅವರಾಗಿರ್ಬೋದು, ಇನ್ನೂ ಅನೇಕರ ಲಿಸ್ಟ್ ರೆಡಿ ಆಗ್ತಾ ಇದೆ. ಅಷ್ಟರಲ್ಲೇ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ಅದಕ್ಕೆ ಕಾಯೋಣ. ಇನ್ನೂ ಹೆಚ್ಚಿನ ಒಂದು ಭವ್ಯವಾದಂತಹ ಒಂದು ನಮ್ಮ ಕಲಬುರಗಿ ನಗರದ ಹಿಂದೂ ಮಹಾಗಣಪತಿ ಹೀಗೆ ಉನ್ನತಿ ಉನ್ನತಿಯಲ್ಲಿ ಸಾಗ್ತಾ ಇರ್ಲಿ. ನೀವೆಲ್ಲರೂ ಸಹಕಾರವನ್ನ ಕೊಡ್ರಿ. ಹಾಗೆ ಇನ್ನೂ ಮುಂದೆ ಈ ಬರ್ತಕ್ಕಂಥ ಒಂದು ಗಣಪತಿಯ ಸ್ಥಾಪನೆ ಯಾವಾಗ ನಾವು 27ನೇ ತಾರೀಕು ಮಾಡ್ತೀವಿ, ಅಲ್ಲಿಂದ ಕೊನೆಯವರೆಗೆ 21 ದಿನಗಳವರೆಗೂ ಸತತವಾಗಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು. ಆ ಕಾರ್ಯಕ್ರಮ ಹೇಗಿರ್ತದೆ ಅಂದ್ರೆ ನಮ್ಮ ದೇಶೀಯ ನೃತ್ಯಗಳು, ನಮ್ಮ ದೇಶದ ಚರಿತ್ರೆಯನ್ನು ಹೇಳ್ತಕ್ಕಂಥ ನಾಟಕಗಳನ್ನಾಗ್ಲಿ ಅಥವಾ ಭಕ್ತಿಗೀತೆಗಳನ್ನಾಗ್ಲಿ, ಮತ್ತೆ ಒಳ್ಳೆಯ ವಿಷಯವನ್ನು ಉಳ್ತಕ್ಕಂಥ ಒಂದು ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಸತತವಾಗಿ 21 ದಿನಗಳವರೆಗೆ ನಡೀತಕ್ಕಂಥ ಈ ಒಂದು ಕಾರ್ಯದಲ್ಲಿ ತಾವೆಲ್ಲರೂ ಭಾಗವಹಿಸ್ಬೇಕು, ಎಲ್ಲರೂ ದರ್ಶನವನ್ನ ಪಡ್ಕೊಳ್ಬೇಕು ಅಂತ ಹೇಳ್ತಾ ಹಿಂದೂ ಮಹಾಗಣಪತಿಯ ಸ್ವಾಮಿ ಸಮಿತಿಯ ಎಲ್ಲ ಸದಸ್ಯರಿಗೆ ವಂದನೆಗಳನ್ನು ಹೇಳ್ತಾ, ಮತ್ತೆ ಬಂದಿರತಕ್ಕಂಥ ಎಲ್ಲ ಹಿಂದೂ ಬಾಂಧವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಇಲ್ಲಿ ಮುಗಿಸ್ತೇನೆ. ಓಂ.
ಗುಪ್ತಾ ಅವರು ಒಂದೆರಡು ಮಾತಾಡ್ಬೇಕಂತ ವಿನಂತಿ.
ವರ್ಷದ ಒಂದು ಭೂಮಿ ಪೂಜೆ ಆಚರಿಸಲಿಕ್ಕೆ ಇಲ್ಲೆಲ್ಲ ನಾವು ಬಂದಿದ್ದೀವಿ. ಇದು ಈ ತಿಂಗಳ 26ನೇ ತಾರೀಕಿಗೆ ಶುರುವಾಗಿ 27ನೇ ತಾರೀಕು ಸ್ಟಾರ್ಟ್ ಆಗಿ 16ನೇ ತಾರೀಕು ನಮ್ಮ ವಿಸರ್ಜನೆ ನಡೆಯಲಿದೆ. ಸೊ ಇದರಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಬೇಕಂಥೇಳಿ ಎಲ್ಲರಲ್ಲಿ ಒಂದು ವಿನಂತಿ. ಹೆಚ್ಚಿನ ವಿಷಯಗಳು ನಮ್ಮ ಸುಮಂಗಲ ಚಕ್ರವರ್ತಿ ಅಕ್ಕವರು ಎಲ್ಲ ಹೇಳ್ಬಿಟ್ಟಾರೆ. ಈಗ ಯಾರಿಗೂ ಏನು ಮಾತಾಡೋಂಥದ್ದು ಏನು ಉಳಿಸಿಲ್ಲ ಅಕ್ಕವರು.
ಸೊ ಆಲ್ರೆಡಿ ಭಾಳ ಸಮಯ ಆಗಿದೆ, 11 ಗಂಟೆಯಿಂದ ಸ್ಟಾರ್ಟ್ ಆಗಿರೋದು. ಎಲ್ರಿಗೂ ಸಮಯನೂ ಆಗ್ತಾ ಇದೆ. ತಮ್ಮದೆಲ್ಲರದು ಭಾಳ ಸಮಯ ತಗೊಳ್ಳದೆ ಎಲ್ಲರಲ್ಲಿ ಮತ್ತೊಂದು ಸಾರಿ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ 21 ದಿನ ಎಲ್ಲರೂ ಪಾಲ್ಗೊಂಡು ಈ ಉತ್ಸವ ವಿಜೃಂಭಣೆಯಿಂದ ಆಚರಿಸಲು ಎಲ್ಲರೂ ಸಹಕರಿಸಬೇಕಂತೇಳಿ ವಿನಂತಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಪ್ರತಿಷ್ಠಾಪನೆ ಇದ್ದು 16ನೇ ತಾರೀಕು ವಿಸರ್ಜನೆ ಇರುತ್ತೆ. ಅದರಲ್ಲಿ ತುಂಬ ಕಾರ್ಯಕ್ರಮಗಳಿದೆ. ಕಲಬುರಗಿ ನಗರದಲ್ಲಿರುವ, ಕಲಬುರಗಿ ಜಿಲ್ಲೆಯಲ್ಲಿರುವ ಎಲ್ಲ ಹಿಂದೂ ಸಮಾಜವನ್ನು ಒಗ್ಗೂಡಿಸಿ ಅಲ್ಲಿ ಬರುವಂಥ ಎಲ್ಲ ಜನರನ್ನ ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಅನ್ನುವ ಸಂದೇಶ ಕೊಡುವ ಮುಖಾಂತರ ಒಂದು 5 ನಮ್ಮ ಹಿರಿಯರು ಹೇಳಿದಂಥ ಒಂದು 5 ಪರಿವರ್ತನೆಗಳು ಅದರ ಮುಖಾಂತರ ನಾವೆಲ್ಲ ಜನರಿಗೆ ಹೇಳುವಂಥ ಕೆಲಸ ಮಾಡ್ತಾ ಇದ್ದೇವೆ. ಅದರಲ್ಲೊಂದು 5 ಸಣ್ಣದಾಗಿ ಹೇಳ್ತೀನಿ. ಒಂದು ಕುಟುಂಬದ ಬಗ್ಗೆ, ನಮ್ಮ ಕುಟುಂಬಗಳು ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಇವತ್ತು, ಕುಟುಂಬಗಳು ಹೋಗ್ತಾ ಇರುವ ದಿಕ್ಕೇನು, ನಮ್ಮ ಮನೆಯಲ್ಲಿರುವ ನಮ್ಮ ಮನೆಯಲ್ಲಿ ಬರುವಂಥ ಧಾರಾವಾಹಿಗಳಿರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಈ ರೀತಿ ಕಾರ್ಯಕ್ರಮ ಮುಖಾಂತರ ನಾವು ಯಾವ ಕಡೆ ಸಾಗ್ತಾ ಇದ್ದೀವಿ, ನಾವು ಯಾವ ಕಡೆ ಸಾಗಬೇಕಾಗಿತ್ತು ನಿಜವಾಗ್ಲೂ ಅಂತ ಕಾರ್ಯಕ್ರಮ ಹೇಳುವಂಥ, ಅಂಥ ವಿಷಯಗಳನ್ನು ಹೇಳುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಗೆ ಅತಿ ಮುಖ್ಯವಾಗಿ ನಾವು ಈ ಭೂಮಿ ಮೇಲೆ ಬದುಕಬೇಕಾದ್ರೆ ಇಲ್ಲಿ ಪರಿಸರ ತುಂಬ ನಮಗೆ ಮುಖ್ಯ. ಅದಕ್ಕೆ ಈ ಸಮಾಜದಲ್ಲಿ ಈ ಭೂಮಿ ಮೇಲೆ ಈ ಪರಿಸರ ಜಾಗೃತಿ ಮೂಡಿಸುವಂಥ ಕೆಲಸವೂ ಕೂಡ ಈ ಗಣಪತಿ ಮುಖಾಂತರ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಬಂಧು ಅನ್ಬೇಕಂದ್ರೆ ಹಿಂದೂ ಧರ್ಮದಲ್ಲಿರುವ ಎಲ್ಲ ಸಮಾಜಗಳು ಒಂದಾಗಿ ಸಾಗಬೇಕು. ಜಾತಿ ಭೇದ ಭಾವ ಮರೆತು ಮೇಲು ಕೀಳು ಅಸ್ಪೃಶ್ಯತೆ ಇದನ್ನೆಲ್ಲನ್ನೂ ಹೋಗಲಾಡಿಸುವ ಮುಖಾಂತರ ಎಲ್ಲರೂ ಸಾಮರಸ್ಯದಿಂದ ಕೂಡಿ ಈ ಹಿಂದೂ ಮಹಾಗಣಪತಿ ಸಮಿತಿ ಆಚರಣೆ ಮಾಡೋಗೋಸ್ಕರ ಎಲ್ಲರನ್ನೂ ಕರೆದು ಎಲ್ಲರನ್ನೂ ಈ ವೇದಿಕೆ ಮೇಲೆ ಕೂರಿಸಿ ಎಲ್ಲ ಸಮಾಜದವರನ್ನು ಒಗ್ಗೂಡಿಸಿ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಅನ್ನುವ ಸಂದೇಶ ಕೊಡುವಂಥ ಈ ಸಾಮರಸ್ಯದಿಂದ ಬಾಳುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದೇ ಮುಖಾಂತರ ನಾಗರಿಕ ಶಿಷ್ಟಾಚಾರ ಅಂದರೆ ಈ ದೇಶದ ಎಲ್ಲ ಪ್ರಜೆಗಳು ಈ ದೇಶ, ಈ ದೇಶದ ಧ್ವಜ, ಈ ದೇಶದ ಸಂವಿಧಾನ ಎಲ್ಲರೂ ಪಾಲಿಸಬೇಕು. ಅದ್ರ ಜೊತೆ ನಮ್ಮ ಜನರ ಕರ್ತವ್ಯ, ನಮ್ಮ ಮನೆ ಅಕ್ಕಪಕ್ಕದವ್ರ ಜೊತೆ ನಾವು ಹೇಗಿರಬೇಕು, ಸಮಾಜದಲ್ಲಿ ಹೇಗಿರಬೇಕು, ಇಂಥ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ನಾಗರಿಕ ಶಿಷ್ಟಾಚಾರ ಅಂತ ಕಾರ್ಯಕ್ರಮಗಳು ಇದನ್ನು ಮೂಡಿಸುವ ಮುಖಾಂತರ. ಅದೇ ರೀತಿಯಾಗಿ ಸ್ವದೇಶಿಯ ಚಿಂತನೆ, ನಾವು ನಮ್ಮ ದೇಶದ ಚಿಂತನೆ ಮಾಡಬೇಕು, ನಮ್ಮ ದೇಶ ಅಭಿವೃದ್ಧಿ ಆಗಬೇಕು. ನಮಗೆಲ್ಲ ಗೊತ್ತಿವತ್ತು ಅಮೇರಿಕ ಇಂಡಿಯಾ ಮಧ್ಯೆ ಟ್ಯಾರಿಫ್ ಯುದ್ಧ ನಡೆದಿದೆ. ಅದಕ್ಕೂ ಆ ಟ್ಯಾರಿಫ್ ಯುದ್ಧಕ್ಕೆ ನಾವೆಲ್ಲ ಸಾಥ್ ಕೊಡ್ಬೇಕು. ನಾವು ಸ್ವದೇಶಿ ಜಾಗೃತಿಯ ಮುಖಾಂತರ ಅದಕ್ಕೆ ನಾವು ಒಳ್ಳೆ ಆನ್ಸರ್ ಕೊಡ್ಬೋದು ಅಮೇರಿಕಕ್ಕೆ. ಈ ರೀತಿ ಈ 5 ಪರಿವರ್ತನೆಗಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ 14/9/2025ರಂದು ದೇಶದ ಗಡಿ ಕಾಯುವ ಯೋಧನಿಗೋಸ್ಕರ ಹಾಗೂ ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತರಿಗೆ ಯಾವುದೇ ಕಷ್ಟಗಳು ಬರಬಾರದು, ಕಷ್ಟ ಬಂದರೆ ಆ ಕಷ್ಟವನ್ನು ಸಮರ್ಥನೆಯಾಗಿ ಎದುರಿಸುವಂತ ಶಕ್ತಿ ಕೊಡು ಅಂತ ಹೇಳಿ ಲಕ್ಷ ದೀಪೋತ್ಸವ ಆಚರಣೆ ಮಾಡ್ತಾ ಇದ್ವಿ ನಾವೆಲ್ಲ. ಒಂದು ದೇಶ ಕಾಯುವ ರೈತರಿಗೋಸ್ಕರ, ದೇಶ ಕಾಯುವ ಯೋಧರಿಗೆ ಮತ್ತು ದೇಶಕ್ಕೆ ಅನ್ನ ಹಾಕುವ ರೈತರ ಎಲ್ಲ ಅವರಿಗೆ ಆರೋಗ್ಯ ಭಾಗ್ಯದಿಂದ ಇಡ್ಲಿ ದೇವರು ಅಂತ ಹೇಳ್ಬಿಟ್ಟು ಅವರ ಏಳಿಗೆಗಾಗಿ, ಅವರ ಏಳಿಗೆ ಆದ್ರೆ ದೇಶ ಏಳಿಗೆ ಆಗುತ್ತೆ. ಅದಕ್ಕಾಗಿ ಅವರ ನೆನಪಿನಗೋಸ್ಕರ, ಅದಕ್ಕೋಸ್ಕರ ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಈ ವೇದಿಕೆ ಮೇಲೆ ಕೂತವರಲ್ಲ, ನಿಮ್ ಮುಂದ್ಗಡೆ ಕೂತವರಿಂದ ಮಾತ್ರ ಸಾಧ್ಯ. ಅದಕ್ಕೆ ತಾವು ಬಂದವರು ಆ ಲಕ್ಷ ದೀಪೋತ್ಸವಕ್ಕೆ ಒಂದು ಕೂಪನ್ಗೆ 50 ರೂಪಾಯಿ ಇರುತ್ತೆ. ಅದನ್ನು ತಾವು ಬಂದವರ ಪ್ರತಿಯೊಬ್ಬರು ಒಂದೊಂದು ಬುಕ್ ತಗೊಂಡಾದ್ರೂ ಹೋಗ್ಬೇಕು, ಏನಿಲ್ಲ ಅಂದ್ರು. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಡ್ತೀರ ಅನ್ನೋ ಭಾವನೆ ಇದೆ. ತಾವೆಲ್ಲರೂ ಸಹಕಾರ ಕೊಡ್ತೀರಂದ್ರೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ವಿನಂತಿ. ತುಂಬಾ ಧನ್ಯವಾದಗಳು. ಈಗ
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿಂದೂ ಮಹಾಗಣಪತಿಯ ಸಮಿತಿಯ ಗೌರವ ಅಧ್ಯಕ್ಷರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಸಮಿತಿಯ ಪದಾಧಿಕಾರಿಗಳನ್ನು ಏಕಕಾಲದಲ್ಲಿ ಸ್ಮರಣೆಗೈಯುತ್ತಾ ಭೂಮಿ ಪೂಜೆಯ ಇಂದು ಶುಭ ಸಂದರ್ಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಸ್ತ ಸದ್ಭಕ್ತರ ಅಂತರಾತ್ಮಕ್ಕೆ ಅನಂತ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ 3 ವರ್ಷವನ್ನು ಪೂರೈಸಿ 4ನೇ ವರ್ಷದಲ್ಲಿ ನಾವೆಲ್ಲ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. 3 ವರ್ಷದ ಹಿಂದೂ ಮಹಾಗಣಪತಿಯ ವೈಭವವನ್ನು ನಾವೆಲ್ಲರೂ ಕಣ್ತುಂಬಿಕೊಂಡಂಥವರಾಗಿದ್ದೀವಿ. 4ನೇ ವರ್ಷದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಮ್ಮ ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವೆಲ್ಲವನ್ನ ಬೆಂಬಲಿಸುತ್ತಾ ಅಂಥ ಒಂದು ಮಹಾ ಹಿಂದೂ ಗಣಪತಿಯ ಒಂದು 21 ದಿವಸಗಳ ಕಾಲ ಪ್ರತಿ ದಿವಸನೂ ಕೂಡ ನಾವೊಂದಿಷ್ಟು ಸಮಯವನ್ನು ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇ ಆದರೆ ಈ 4ನೇ ವರ್ಷದ ಹಿಂದೂ ಮಹಾಗಣಪತಿಯ ಉತ್ಸವ ಬಹಳ ವೈಭವದಿಂದ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಯಲ್ಲಿ ಆ ಹಿಂದೂ ಮಹಾಗಣಪತಿಯ ಒಂದು ಸ್ಥಾಪನಾ ಅಂಗವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಕೂಡ ಹೋದ ವರ್ಷನೂ ಕೂಡ ಇಟ್ಕೊಂಡಿದ್ರು, ಈ ವರ್ಷನೂ ಕೂಡ ಇಟ್ಕೊಂಡಿದ್ದಾರೆ. ಆ ಲಕ್ಷ ದೀಪೋತ್ಸವ ಅಂತಂದರೆ, ಲಕ್ಷ ದೀಪೋತ್ಸವ ಮಾಡೋದ್ರಿಂದ ಏನು ನಮಗೆ ಲಾಭ ಅದ ಅಂತಂದರೆ, ನಾವು ಸಂಕಲ್ಪವನ್ನು ಮಾಡಿ ಆ ಒಂದು ದೀಪೋತ್ಸವದ ಟಿಕೆಟ್ಗಳನ್ನು ಕೊಂಡ್ಕೋಬೇಕಾಗ್ತದೆ. ಸುಮ್ಮನೆ ನಮ್ಮಲ್ಲಿ ದುಡ್ಡು ಅದಾವ ಅಂತ ತಿಳ್ಕೊಂಡು ಹಾಗೆ ನಾವು ತಗೊಂಡೇವಂತಂದರೆ ಅದಕ್ಕೊಂದು ಏನೂ ಬೆಲೆ ಬರಂಗಿಲ್ಲ. ನಾವು ಹಿಂದೂ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು, ನಮ್ಮ ಮನೆಗಿರುವಂಥ ಇಂಥ ಸಂಕಟವನ್ನು ನೀನು ದೂರ ಮಾಡು, ನಿನಗೆ ನಾವು ದೀಪೋತ್ಸವ ಮಾಡ್ತೀವಿ ಅನ್ನುವಂಥ ಸಂಕಲ್ಪವನ್ನು ಹೊತ್ತು ನಾವು ದೀಪೋತ್ಸವ ಟಿಕೆಟ್ಗಳನ್ನು ತಗೊಂಡು ಬಹಳ ಅದ್ಭುತವಾಗಿರ್ತಕ್ಕಂಥ ದೀಪೋತ್ಸವ ಮಾಡಿ ತೋರ್ಸೋಣ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, 4ನೇ ವರ್ಷವನ್ನು ಬಹಳ ಯಶಸ್ವಿಯಾಗಿ ನಾವು ನೀವೆಲ್ಲ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಿದ್ದೇನೆ. ಶಿವಂ ಭೂಯ.
ಗಣಪತಿ ಹೋಗ್ಬೇಕು. ಓಹೋ,
ಘೋಷಣೆ ಹಾಕ್ರಿ.
ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ,
ಭಾರತ್ ಮಾತಾ.
ಭಾರತ್ ವಂದೇ ವಂದೇ ವಂದೇ.